ತುಲಾ ರಾಶಿಯವರಿಗೆ ಆರಂಭದಲ್ಲೇ ಶುಭ ಅಂತ ಹೇಳ್ಬೋದು ನಾನು. ಕಾರಣ ಏನು ಅಂದರೆ, ಶನೇಶ್ಚರ ಅವ್ರಿಗೆ ಆರನೇ ಮನೇಲಿರ್ತಾನೆ. ಈ ಶನೇಶ್ಚರ ಆರನೇ ಮನೇಲಿದ್ದಾಗ ಅವ್ರಿಗೂ ಸಹ ಶತ್ರುಧ್ವಂಸ, ಅವ್ರನ್ನ ಟೀಕೆ ಮಾಡೋರು ಯಾರು ಅಂತ ಪತ್ತೆ ಮಾಡ್ಬೋದು, ಅವ್ರಿಗೆ ತೊಂದರೆ ಕೊಡೋರು ಯಾರು ಅಂತ ಪತ್ತೆ ಮಾಡ್ಕೊಂಡು ಅವ್ರನ್ನ ನಿವಾರಣೆ ಮಾಡ್ಕೋಬೋದು, ಇದೆಲ್ಲ ಸಿಗುತ್ತೆ. ಇಲ್ಲಿ ನಿಮಗೆ ಹಣ ಮತ್ತು ಸಂಬಂಧಗಳಲ್ಲಿ ಸ್ವಲ್ಪ ಉತ್ತಮ ಫಲಿತಾಂಶ ಕೂಡ ಸಿಗುತ್ತೆ. ಕಾರಣ ಏನು ಅಂದರೆ, ಗುರು ನಿಮಗೆ ಅಷ್ಟಮದಲ್ಲಿದ್ದರೂ ಅನಿರೀಕ್ಷಿತ ಧನಾಗಮನ ಕೊಡ್ತಾನೆ. ಅಂದರೆ ನಿಮ್ಮ ನಿರೀಕ್ಷೆಯಲ್ಲಿರಲ್ಲ, ಬರುತ್ತೆ. ಹಾಗೆ ಛಾಯಾಗ್ರಹಗಳಾದ ರಾಹು ನಿಮಗೆ ಸಪ್ತಮದಲ್ಲಿರೋದ್ರಿಂದ ವಿದೇಶದಲ್ಲಿರೋರಿಗೆ ಆದಾಯ ಹೆಚ್ಚುತ್ತೆ, ವಿದೇಶಕ್ಕೆ ಹೋಗಬೇಕು ಅನ್ನೋರಿಗೆ ಅನುಕೂಲತೆಗಳು ಒದಗುತ್ತೆ, ವಿದೇಶದಲ್ಲಿ ಹೋಗಿ ಇರೋರಿಗೆ ಹೆಚ್ಚಿನ ಸವಲತ್ತುಗಳು ಸಿಗುತ್ತೆ. ಹಾಗೆ ಯಾವುದೋ ಒಂದು ಎಮ್ ಎನ್ ಸಿ ಕಂಪ್ನಿಲಿ ಇರ್ತೀರ, ಇನ್ನೊಂದು ಅದಕ್ಕಿಂತ ಉತ್ತಮವಾದ ಎಮ್ ಎನ್ ಸಿ ಕಂಪ್ನಿಲಿ ನಿಮ್ಗೆ ಉದ್ಯೋಗ ಸಿಗ್ಬೋದು. ಅಂದರೆ ವಿದೇಶಿ ಕಂಪ್ನಿಗಳಲ್ಲಿ ಆದಾಯ ಹೆಚ್ಚು ಮಾಡ್ಕೊಳ್ಳೋಕೆ ಒಂದು ವ್ಯವಸ್ಥೆ ಆಗುತ್ತೆ. ಇದು ನಿಮಗೆ ರಾಹುವಿನಿಂದ ಒದಗ್ತಕ್ಕಂಥ ಫಲ. ಗುರು ಸಹ ಅಸ್ತಂಗತನಾಗೋದ್ರಿಂದ ಮಧ್ಯದಲ್ಲಿ, ಅಂದರೆ ಜೂನ್ ಒಂಬತ್ತಕ್ಕೆ ಅಸ್ತಂಗತನಾಗೋದ್ರಿಂದ ಸ್ವಲ್ಪ ಖರ್ಚುಗಳು ಹೆಚ್ಚಾಗ್ಬೋದು ನಿಮಗೆ, ಅನಿರೀಕ್ಷಿತ ಖರ್ಚುಗಳು ಹೆಚ್ಚಾಗ್ಬಿಡ್ಬೋದು. ನಿಮಗೆ ಯಾವುದೋ ಒಂದು ಆದಾಯದ ಮೂಲನ ಒಂದು ಖರ್ಚಿಗೋಸ್ಕರ ಇಟ್ಟಿದ್ರೆ ಅದು ಅದಕ್ಕೆ ಖರ್ಚಾಗದೆ ಬೇರೆ ಖರ್ಚಿಗೆ ಹೋಗುವ ಸಾಧ್ಯತೆಗಳು ತುಂಬ ಇರುತ್ತೆ. ಹಾಗಾಗಿ ನಿಮ್ಮ ಹಣವನ್ನು ಸರಿಯಾಗಿ ನಿರ್ವಹಣೆ ಮಾಡಿರಿ. ನಾನು ಈ ಈ ಉದ್ದೇಶಕ್ಕೆ ಇಟ್ಟಿದ್ದೀನಿ, ಈ ಉದ್ದೇಶಕ್ಕೆ ಖರ್ಚಾಗಬೇಕು ಅನ್ನೋದು ಅವನು ನಿರ್ಬಂಧ ಮಾಡ್ಕೊಂಡು ಮಾಡಿದ್ರೆ ಹಣ ವ್ಯತ್ಯಾಸ ಆಗೋದು ಕಮ್ಮಿ ಆಗುತ್ತೆ.
ಖರ್ಚು ಮಾಡಿ.
ಪ್ರೀತಿ ಪ್ರೇಮ ವಿಷಯದಲ್ಲಿರೋರಿಗೆ ಸ್ವಲ್ಪ ಹಿನ್ನಡೆ ಆಗೋ ಸಾಧ್ಯತೆ ಇದೆ. ಯಾವುದೋ ಒಂದು ಸಣ್ಣ ಮಾತಿನಿಂದ ಹಿನ್ನಡೆ ಆಗುತ್ತೆ. ಆದ್ರಿಂದ ಈ ಸಂಗಾತಿ ಜೊತೆ ಮಾಡ್ತಕ್ಕಂಥ ವ್ಯವಹಾರಗಳಲ್ಲಿ ಎಚ್ಚರವಾಗಿರಿ. ಇದು ನಿಮಗೆ ಅನುಕೂಲತೆಗಳನ್ನು ಒದಗಿಸ್ಕೊಡುತ್ತೆ. ಇದರಲ್ಲಿ ಏನು ಒಂದು ನಿಮಗೆ ಸೂಚನೆ ಅಂದರೆ, ನಿಮ್ಮ ಹಿರಿಯರು ನಿಮ್ಮ ಬೆಂಬಲವಾಗಿ ನಿಲ್ತಾರೆ. ನಿಮಗೆ ಧನುರಾಶಿಯಲ್ಲಿರ್ತಕ್ಕಂಥ ರವಿ ನಿಮಗೆ ಯಾವತ್ತೂ ಹಿರಿಯರ ಬೆಂಬಲವನ್ನು ಸೂಚಿಸ್ತಾ ಹೋಗ್ತಾನೆ. ಹಾಗಾಗಿ ನಿಮಗೆ ಜನಸಮೂಹದಲ್ಲಿ ಹಿರಿಯರು ಅಥವಾ ಎಲ್ಲೋ ಒಂದು ರೀತಿ ಕೋರ್ಟ್ ಕಚೇರಿಗಳಲ್ಲಿ ಜಯ, ಇದೆಲ್ಲ ನಿಮಗಾಗುತ್ತೆ. ಇವಿಷ್ಟು ತುಲಾ ರಾಶಿಯವರ ಒಂದು ಎರಡು ಸಾವಿರದ ಇಪ್ಪತ್ತೈದರ ಶುಭಾಶುಭ ಫಲಗಳು.
ಅಂದರೆ ತುಲಾ ರಾಶಿಯವರಿಗೆ ಧನಾಗಮನವು ಕೂಡ ಅನಿರೀಕ್ಷಿತವಾಗಿ ಬರುತ್ತೆ, ಖರ್ಚುಗಳು ಕೂಡ ಅದೇ ರೀತಿ ಅನಿರೀಕ್ಷಿತವಾಗಿ ಆಗ್ತಾ ಹೋಗುತ್ತೆ. ಅಂದರೆ ಅವರು ಯಾವಾಗ ಯಾವುದಕ್ಕೆ ಖರ್ಚು ಮಾಡಬೇಕು ಅಂತ ಇಟ್ಕೊಂಡಿರ್ತಾರೋ ಆ ಒಂದು ಗಮನದಲ್ಲಿ ಇಟ್ಕೊಂಡು ಆ ಒಂದು ಕೆಲಸಗಳಿಗೆ ಮಾಡಿದ್ರೆ ಮ್ಯಾನೇಜ್ ಮಾಡ್ಬೋದು ಅನ್ನೋ ರೀತಿ ಇದೆ ಅವರ ಒಂದು ರಾಶಿ.
ಆದಾಯ ಮತ್ತು ಖರ್ಚು ಎರಡೂ ಸಮನಾಗಿರುತ್ತೆ. ನೀವು ಹೊಂದಿಸ್ಕೊಂಡು ಮಾಡಿದ್ರೆ ಖರ್ಚು ಕಮ್ಮಿ ಮಾಡ್ಕೊಂಡು ಆದಾಯನ ಉಳಿಸ್ಕೋಬಹುದು ಅಂತ ಅದರ ಅರ್ಥ.
ಆದಾಯ ಜಾಸ್ತಿ ಮಾಡು.
ತುಲಾ ರಾಶಿಯವರು ತಮ್ಮ ಆರ್ಥಿಕ ಸಂಕಷ್ಟಕ್ಕಾಗಿ ಗುರು ಆರಾಧನೆ ಮತ್ತೆ ಸುಬ್ರಹ್ಮಣ್ಯನ ಆರಾಧನೆ ಮಾಡಲಿ. ಹಾಗೆ ಮಕ್ಕಳೊಡನೆ ಅಥವಾ ಹೆಣ್ ಸಂಸಾರದಲ್ಲಿ ಅನ್ಯೋನ್ಯತೆ ಬೆಸೆಯಕ್ಕಾಗಿ ಶನೇಶ್ವರ ಮತ್ತು ಲಕ್ಷ್ಮೀ ಆರಾಧನೆ ಮಾಡೋದ್ರಿಂದ ಸ್ವಲ್ಪ ಅನುಕೂಲತೆಗಳನ್ನು ಕಾಣಬಹುದು.